ಶಿಡ್ಲಘಟ್ಟದ ಪೌರಾಯುಕ್ತೆ ಅಮೃತ ಅವರಿಗೆ ಬೆದರಿಕೆ ಹಾಕಿ ಪರಾರಿಯಾಗಿರುವಂತ ರಾಜೀವ್ ಗೌಡಗೆ ಹೈಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ರಾಜೀವ್ ಗೌಡ ಹೈಕೋರ್ಟ್ಗೆ ಸಲ್ಲಿಸಿದ್ದಂತ ಎರಡು ಅರ್ಜಿಗಳು ಕೂಡ ವಜಾ ಆಗಿದೆ. ಎರಡು ಎಫ್ಐಆರ್ಗಳು ದಾಖಲಾಗಿತ್ತು. ಒಂದು ಅಮೃತ ಅವರು ಕೊಟ್ಟಂತ ದೂರಿನ ಆಧಾರದ ಮೇಲೆ, ಮತ್ತೊಂದು ಸ್ಥಳೀಯ ಶಾಸಕ ರವಿಕುಮಾರ್ ಅವರ ಬೆಂಬಲಿಗರು ಕೊಟ್ಟಂತ ದೂರಿನ ಆಧಾರದ ಮೇಲೆ. ಎರಡು ಎಫ್ಐಆರ್ ಅನ್ನು ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ರು ರಾಜೀವ್ ಗೌಡ. ಸದ್ಯ ಆ ಎರಡು ಅರ್ಜಿಗಳು ಕೂಡ ವಜಾ ಆಗಿದ್ದಾವೆ. ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆದಿತ್ತು, ಆದೇಶ ಕಾಯ್ದಿರಿಸಲಾಗಿತ್ತು. ಇವತ್ತು ಆದೇಶ ಪ್ರಕಟವಾಗಿದೆ. ಎರಡು ಅರ್ಜಿಗಳು ಕೂಡ ವಜಾ ಆಗಿದೆ. ಆ ಮೂಲಕ ತನಿಖೆ ನಡೆಸೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಹೈಕೋರ್ಟ್. ಮೊನ್ನೆ ಈ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಹೈಕೋರ್ಟ್ ಕಟುವಾಗಿ ವಿಮರ್ಶೆ ಮಾಡಿತ್ತು. ಪೊಲೀಸರ ಕಾರ್ಯವೈಖರಿಯ ಬಗ್ಗೆಯೂ ಕೂಡ ಪ್ರಶ್ನೆ ಕೇಳಿತ್ತು. ಯಾಕೆ ಎಫ್ಐಆರ್ ಅಲ್ಲಿ ಮಹಿಳೆಯ ಘನತೆಗೆ ಧಕ್ಕೆ ತನ್ನಂತ ಸೆಕ್ಷನ್ಗಳನ್ನು ಹಾಕಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳಿತ್ತು. ಮತ್ತು ರಾಜೀವ್ ಗೌಡ ಕಾರ್ಯವೈಖರಿಯ ಬಗ್ಗೆಯೂ ಕೂಡ ಅಥವಾ ವರ್ತನೆಯ ಬಗ್ಗೆಯೂ ಕೂಡ ಕಟುವಾಗಿ ಟೀಕೆ ಮಾಡಿತ್ತು ಹೈಕೋರ್ಟ್ ಏಕಸದಸ್ಯ ಪೀಠ. ಇವತ್ತು ಆದೇಶ ಪ್ರಕಟವಾಗಿದೆ. ಎರಡೂ ಅರ್ಜಿಗಳು ಕೂಡ ತಿರಸ್ಕೃತಗೊಂಡಿದ್ದಾವೆ. ಎಫ್ಐಆರ್ ಸ್ಕ್ವಾಶ್ ಮಾಡಿ, ಪ್ರಥಮ ವರ್ತಮಾನ ವರದಿಯನ್ನ ರದ್ದು ಮಾಡಿ ಅಂತ ರಾಜೀವ್ ಗೌಡ ಕೋರ್ಟಿಗೆ ಹೋದ್ರೆ ಆಗಲ್ಲ ಅಂತ ಹೈಕೋರ್ಟ್ ಸ್ಪಷ್ಟ ಮಾತುಗಳಲ್ಲಿ ಅರ್ಜಿಯನ್ನ ರಿಜೆಕ್ಟ್ ಮಾಡಿದೆ. ರಾಜೀವ್ ಗೌಡ ಪರ ವಕೀಲರು ಪ್ರೇಯರ್ ಮಾಡಿಕೊಂಡಿದ್ರು, ನಮ್ಮ ಕಕ್ಷಿದಾರರು ಸಾರ್ವಜನಿಕವಾಗಿ ಕ್ಷಮೆ ಕೇಳೋದಕ್ಕೆ ರೆಡಿ ಇದ್ದಾರೆ ಅಂತ ರಾಜೀವ್ ಗೌಡ ಪರ ವಕೀಲರು ಪ್ರೇಯರ್ ಮಾಡಿಕೊಂಡಿದ್ರು ಏಕಸದಸ್ಯ ಪೀಠದ ಮುಂದೆ. ಅದಕ್ಕೂ ಕೂಡ ಹೈಕೋರ್ಟ್ ಕಟುವಾಗಿ ಪ್ರಶ್ನೆ ಕೇಳಿತ್ತು, ಸಾರಿ ಕೇಳಿದ ಕೂಡಲೇ ಎಲ್ಲವೂ ಸರಿ ಹೋಗುತ್ತಾ ಅಂತ. ಜೊತೆಗೆ ಬೇರೆ ಸೆಕ್ಷನ್ಗಳನ್ನು ಯಾಕೆ ಹಾಕಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳಿತ್ತು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ನೇರ ಸಂಪರ್ಕದಲ್ಲಿ. ರಮೇಶ್, ಮೊನ್ನೆ ವಿಚಾರಣೆಯ ಸಂದರ್ಭದಲ್ಲೇ ಹೈಕೋರ್ಟ್ ಕಟುವಾಗಿ ಟೀಕೆ ಮಾಡಿತ್ತು. ಈಗ ಎರಡೂ ಅರ್ಜಿಗಳು ಕೂಡ ರಿಜೆಕ್ಟ್ ಆಗಿದ್ದಾವೆ. ಸೊ ರಾಜೀವ್ ಗೌಡಗೆ ಸಂಕಷ್ಟ ಶುರುವಾಗಿದೆ ಅಲ್ಲಿಗೆ.
ಖಂಡಿತ ರಕ್ಷಿತ್, ಅಂದ್ರೆ ಶಿಡ್ಲಘಟ್ಟದ ಪೌರಾಯುಕ್ತೆ ಅಮೃತ ಗೌಡಗೆ ತೀರಾ ಅಶ್ಲೀಲ ಪದಗಳನ್ನ ಮತ್ತೆ ಕೆಟ್ಟ ಪದಗಳನ್ನ ಬಳಕೆ ಮಾಡಿ ನಿಂದಿಸಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಪುಡಾರಿ ಆಗಿರುವಂಥ ರಾಜೀವ್ ಗೌಡಗೆ ಯಾವುದೇ ರೀತಿಯಾದಂಥ ಕಾನೂನಿನ ರಕ್ಷಣೆ ಸಿಕ್ಕಿಲ್ಲ ಅನ್ನುವಂಥದ್ದು. ಅಂದ್ರೆ ಯಾವಾಗ ಈ ಒಂದು ಪ್ರಕರಣ ಏನಂದ್ರೆ ಆಡಿಯೋ ಬಯಲಾಗುತ್ತೆ, ಬಯಲಾದ ನಂತರ ಸಾಕಷ್ಟು ಆಕ್ರೋಶ ಇಡೀ ರಾಜ್ಯಾದ್ಯಂತ ವ್ಯಕ್ತ ಆಗುತ್ತೆ. ಅದರಲ್ಲೂ ಕೂಡ ಅಮೃತ ಗೌಡ ಅವರು ತಮ್ಮ ಸಿಬ್ಬಂದಿಗಳ ಜೊತೆ ಸೇರಿಕೊಂಡು ಅಂದ್ರೆ ಅವರೆಲ್ಲರ ಎಲ್ಲರೊಟ್ಟಿಗೆ ಒಂದು ಪ್ರತಿಭಟನೆ ಮಾಡಿ ಕಣ್ಣೀರಾಗ್ತಾ ಒಂದು ಪ್ರಕರಣ ಅಂದ್ರೆ ದೂರನ್ನ ಕೂಡ ಕೊಡ್ತಾರೆ. ಆ ಒಂದು ಆಡಿಯೋದಲ್ಲಿ ಪದ ಬಳಕೆ ಏನಿತ್ತೆ, ಯಾವುದೇ ಒಬ್ಬ ರಾಜಕಾರಣಿ ಆಗಲಿ ಒಬ್ಬ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿಯು ಬಳಸಲಾಗದಂತ ಪದಗಳನ್ನ ಒಬ್ಬ ಮಹಿಳಾ ಅಧಿಕಾರಿಯ ಮೇಲೆ ಬಳಸಿದ್ದೇನೆ, ಅದು ಎಲ್ಲ ಒಂದ್ ಕಡೆ ಸಾಕಷ್ಟು ಏನೋ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಅದರಲ್ಲಿಯೂ ಕೂಡ ಆಳುವ ಸರ್ಕಾರ ಏನಿದೆ ಆ ಪಕ್ಷದ ಒಬ್ಬ ನಾಯಕ ಅನ್ನುವಂಥದ್ದು, ಆ ಪಕ್ಷದ ಪುಡಾರಿ ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ರೀತಿಯಾದಂಥ ಪದಗಳ ಬಳಕೆ ಮಾಡಲಾಗ್ತಾ ಇದೆ. ಆತನ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅನ್ನುವಂಥ ಒತ್ತಾಯಗಳು ಕೇಳಿ ಬಂದಿತ್ತು. ಹಾಗಾಗಿ ಅದರಲ್ಲೂ ಕೂಡ ಈ ಆಡಿಯೋ ರಿಲೀಸ್ ಆದ ತಕ್ಷಣಕ್ಕೆ ಪೊಲೀಸರು ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆತನ ವಿರುದ್ಧ ಕ್ರಮ ಆಗಬೇಕಾಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಅಮೃತ ಗೌಡ ಬಂದು ದೂರು ಕೊಡುವವರೆಗೂ ಕೂಡ ಒಂದು ಎಫ್ I R ದಾಖಲು ಮಾಡ್ಕೊಳ್ಳಿಲ್ಲ. ದಾಖಲು ಮಾಡಿಕೊಂಡ ನಂತರವೂ ಕೂಡ ಸರಿಯಾದಂಥ ಸೆಕ್ಷನ್ಗಳನ್ನ ಆತನ ವಿರುದ್ಧ ಹಾಕಿಲ್ಲ ಅನ್ನುವಂಥದ್ದು ಕೂಡ ಸೋಮವಾರ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳೇ ವ್ಯಕ್ತಪಡಿಸಿದಂಥ ಅಭಿಪ್ರಾಯಗಳಲ್ಲಿ ಗೊತ್ತಾಗ್ತಾ ಇತ್ತು. ಸೊ ಅದಾದ ನಂತರ ಎಫ್ I R ದಾಖಲಾಗುತ್ತೆ. ದಾಖಲಾದ ನಂತರ ತಕ್ಷಣಕ್ಕೆ ಆತನ ಅರೆಸ್ಟ್ ಮಾಡಿ ಆತನ ವಿರುದ್ಧ ಕಾನೂನಿನ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಆದ್ರೆ ಇದುವರೆಗೂ ಕೂಡ ರಾಜೀವ್ ಗೌಡ ತಮಗೆ ಸಿಕ್ಕಿಲ್ಲ ಅನ್ನುವಂಥದ್ದನ್ನೇ ಶಿಡ್ಲಘಟ್ಟ ಪೊಲೀಸರು ಹೇಳ್ತಾ ಇರುವಂತದ್ದು. ಇದನ್ನ ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಪೊಲೀಸರು ರಾಜಕೀಯ ಕಾಂಗ್ರೆಸ್ನ ಅಂದ್ರೆ ಆಳುವ ಪಕ್ಷದ ಪಕ್ಷಕ್ಕೆ ಸೇರುವಂತ ಸಂಬಂಧಪಟ್ಟಂತೆ ಆಗಿರೋದ್ರಿಂದ ಆತನನ್ನ ಎಲ್ಲ ಒಂದ್ ಕಡೆ ತಲೆ ಮರೆಸ್ಕೊಳ್ಳೋಕೆ ಬಿಟ್ಟು ಆತ ಕಾನೂನಿನ ರಕ್ಷಣೆ ತೆಗೆದುಕೊಳ್ಳಿ, ಬಂಧನದಿಂದ ಮುಕ್ತಿಯಾಗುವಂತ ಕಾನೂನು ಬಂಧನದಿಂದ ಕಾನೂನು ರಕ್ಷಣೆ ತೆಗೆದುಕೊಂಡು ಬರಲಿ, ಆಮೇಲೆ ನಂತರ ಒಂದು ನಂಬಿಕೆ ವ್ಯವಸ್ಥೆ ವಿಚಾರಣೆಯನ್ನು ನಡೆಸೋಣ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಬಂದಿದೆಯಾ ಅನ್ನೋಂಥ ಅನುಮಾನಗಳು ವ್ಯಕ್ತ ಆಗ್ತಿರುತ್ತೆ. ಯಾಕಂದ್ರೆ ಈ ಒಂದು ಎಫ್ I R ದಾಖಲಾಗಿ ಒಂಬತ್ತು ದಿನಗಳು ಕಳೆದಿದೆ, ಇದುವರೆಗೂ ಕೂಡ ರಾಜೀವ್ ಗೌಡ ಎಲ್ಲಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಕೆ ಬೇರೆ ಒಂದಷ್ಟು ಪ್ರಕರಣಗಳಲ್ಲಿ ಆ ಆರೋಪಿಗಳು ಇಲ್ಲೇ ಇದ್ರೂ ಕೂಡ ಕೆಲವೇ ಗಂಟೆಗಳಲ್ಲಿ ಒಂದೆರಡು ದಿನಗಳಲ್ಲಿ ಹಿಡ್ಕೊಂಡು ಬರುವಂತಹ ಪೊಲೀಸರಿಗೆ ರಾಜೀವ್ ಗೌಡನನ್ನ ಹಿಡ್ಕೊಂಡು ಬರ್ಲಿಕ್ಕೆ ಅಥವಾ ಆತನನ್ನು ಹುಡುಕ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು. ಈ ಮಧ್ಯೆ ಆತ ಹೈಕೋರ್ಟ್ಗೆ ಎರಡು ಎಫ್ I R, ಒಂದು ಅಮೃತ ಗೌಡ ಅವರು ಕೊಟ್ಟಂತ ಒಂದು ದೂರಿನಲ್ಲಿ ಆದಂತ ಎಫ್ I R ಮತ್ತೆ ಸ್ಥಳೀಯ ಶಾಸಕರ ವಿರುದ್ಧ ಬಳಕೆ ಮಾಡಿದಂಥ ಪದಗಳ ಸಂಬಂಧಪಟ್ಟಂತೆ ಒಂದು ಎಫ್ I R ದಾಖಲಾಗುತ್ತೆ. ಎರಡೂ ಎಫ್ I ಆರ್ಗಳನ್ನು ರದ್ದು ಮಾಡಬೇಕು ಅಂತೇಳಿ ಹೈಕೋರ್ಟ್ಗೆ ಬರ್ತಾರೆ. ಹೈಕೋರ್ಟ್ನಲ್ಲಿ ಸೋಮವಾರ ಮಧ್ಯಾಹ್ನ ವಿಚಾರಣೆ ನಡೆದ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಸಾಕಷ್ಟು ಕಟುವಾದಂಥ ಪದಗಳಿಂದ ಆ ಒಂದು ಟೀಕೆಯನ್ನು ಮಾಡಿದ್ರು. ಜೊತೆಗೆ ಅವರ ರಾಜೇಗೌಡ ಪರವಾಗಿ ವಾದ ಮಾಡಿದಂತಹ ವಿವೇಕ್ ರೆಡ್ಡಿ ಅವರು ಹೇಳುವಂಥದ್ದು ಅಂದ್ರೆ ಈ ಸಂಬಂಧಪಟ್ಟಂತೆ ಈಗಾಗಲೇ ಮಾಧ್ಯಮಗಳಲ್ಲಿ ಅವರು ಕ್ಷಮೆಯನ್ನ ಕೋರಿದ್ದಾರೆ, ಮತ್ತೊಮ್ಮೆ ಸಾರ್ವಜನಿಕವಾಗಿ ಕ್ಷಮೆಯನ್ನ ಕೋರ್ಲಿಕ್ಕೆ ಸಾಧ್ಯ ರೆಡಿ ಇದ್ದಾರೆ, ಹಾಗಾಗಿ ಆತನಿಗೆ ಕಾನೂನು ರಕ್ಷಣೆ ಕೊಡಿ ಅನ್ನುವಂಥದ್ದು ಅಂದ್ರೆ ಮಾತಾಡ್ಬಿಟ್ಟಿದ್ದಾರೆ, ಈಗ ಸಾರಿ ಅಂತ ಹೇಳ್ತಾರೆ, ಬಿಟ್ಬಿಡಿ ಅನ್ನುವಂತಹ ನಿಟ್ಟಿನಲ್ಲಿ ಅವರು ವಾದವನ್ನು ಮಾಡಿದ್ರು. ಆದ್ರೆ ಎಂ ನಾಗಪ್ರಸನ್ನ ಅವರು ಅಂದ್ರೆ ವ್ಯಕ್ತಪಡಿಸಿದ ಅಭಿಪ್ರಾಯಗಳೇನಿತ್ತು ಅಂದ್ರೆ, ಒಂದು ಸಾರಿ ಒಬ್ಬ ಮಹಿಳೆಯ ಘನತೆಗೆ ಧಕ್ಕೆ ತರುವ ರೀತಿ ಮಾತುಗಳನ್ನ ಆಡಿದ ನಂತರ ಅದನ್ನ ವಾಪಸ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈ ರೀತಿಯ ಪದಗಳನ್ನ ಹೇಗೆ ಯಾವ ರೀತಿ ಬಳಸಲಿಕ್ಕಾದ್ರೂ ಸಾಧ್ಯ ಆಗುತ್ತೆ. ಪೊಲೀಸರು ಎಫ್ I R ದಾಖಲು ಮಾಡಿಕೊಂಡಂತ ಎಫ್ I R ಅಲ್ಲಿ ಕೂಡ B N S section seventy four seventy nine ಯಾಕೆ ಹಾಕಿಲ್ಲ, ಮಹಿಳೆ ಮಹಿಳೆಯ ಘನತೆಗೆ ಧಕ್ಕೆ ಬರುವಂತ ಸೆಕ್ಷನ್ ಅಂದ್ರೆ ಆ ಆ ಸೆಕ್ಷನ್ಗಳನ್ನು ಯಾಕೆ ಹಾಕಿಲ್ಲ ಅಂತೇಳಿ ಪೊಲೀಸರ ವಿರುದ್ಧವೂ ಕೂಡ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದ ವಾದ ಪ್ರತಿವಾದವನ್ನು ಆಲಿಸಿ ಆದೇಶವನ್ನು ಕಾಯ್ದಿರಿಸಿದಂತ ಏಕಸದಸ್ಯ ಪೀಠ ಇವತ್ತು ಆದೇಶವನ್ನು ಮಾಡಿರುವಂತಹದ್ದು. ಅಂದ್ರೆ ರಾಜೀವ್ ಗೌಡ ಸಲ್ಲಿಸಿದಂತ ಎರಡೂ ಅರ್ಜಿಗಳನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಿರುವಂತಹದ್ದು, ಜೊತೆಗೆ ಇನ್ವೆಸ್ಟಿಗೇಷನ್ ಆಗ್ಲಿ ಅನ್ನುವಂಥದ್ದು. ಸೊ ಇಷ್ಟೆಲ್ಲ ಆದ ನಂತರ ಬಂದ್ರೆ ಹೈಕೋರ್ಟ್ ವರೆಗೆ ಬಂದು ಆತನಿಗೆ ಯಾವುದೇ ಕಾನೂನು ರಕ್ಷಣೆ ಸಿಗದೇ ಇದ್ದ ನಂತರವಾದರೂ ಪೊಲೀಸರು ಆತನನ್ನ ಅರೆಸ್ಟ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಇರುವಂತಹದ್ದು. ಯಾಕಂದ್ರೆ ಇಲ್ಲಿ ಎಷ್ಟೋ ಪ್ರಕರಣಗಳಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ ಅದರಲ್ಲಿ ಅಥವಾ ಒಬ್ಬ ದುರ್ಬಲ ವ್ಯಕ್ತಿಗಳಾಗಿ ವ್ಯಕ್ತಿಗಳು ಆರೋಪಿ ಸ್ಥಾನದಲ್ಲಿದ್ರೆ ತಕ್ಷಣಕ್ಕೆ ಹೋಗಿ ಹಿಡ್ಕೊಂಡು ಬರುವಂತವ್ರಿಗೆ ಒಬ್ಬ ರಾಜಕೀಯ ಹಿನ್ನೆಲೆ ಇರುವಂತಹ ಹಣವಂತ ಈ ರೀತಿಯಾದಂತಹ ಒಂದು ದಾಸ್ತ್ಯವನ್ನು ಮೆರೆಯುವಂತಹ ವ್ಯಕ್ತಿಗಳನ್ನ ಯಾಕೆ ಪೊಲೀಸರು ಇನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಪ್ರಮುಖವಾಗಿರುವಂಥದ್ದು. ಹಾಗಾಗಿ ಮತ್ತೊಂದು ಕಡೆ ಶಿಡ್ಲಘಟ್ಟದಲ್ಲೂ ಕೂಡ ಆತ ಆಂಟಿಸಿಪೇಟರಿ ಬೇಲನ್ನ ಕೊಡಿ ಅಂತೇಳಿ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಶನಿವಾರ ಅರ್ಜಿ ಸಲ್ಲಿಸಲಾಗಿತ್ತು. ಅದಕ್ಕೆ ಪಿ ಪಿ ಅವರಿಗೆ ಈಗ ಒಂದು ನೋಟಿಸ್ ಅನ್ನು ಜಾರಿಯಾಗಿದೆ, ಆಕ್ಷೇಪಣೆ ಸಲ್ಲಿಸಿ ಅಂತ. ಇವತ್ತಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಬರುವಂತಹ ಸಾಧ್ಯತೆಗಳಿರುವಂಥದ್ದು. ಅಲ್ಲಿ ಎಸ್ ಪಿ ಪಿ ಅವರು ಇವತ್ತು ಏನೋ ಒಂದು ಆಕ್ಷೇಪಣೆ ಸಲ್ಲಿಸಿದೆ, ಅದರಲ್ಲಿ ಅದರ ಮೇಲೆ ವಾದ ಪ್ರತಿವಾದ ನಡೆಸಿ ನಾಳೆ ನಾಡಿದ್ರಲ್ಲಿ ಆದೇಶ ಬರುವಂತಹ ಸಾಧ್ಯತೆಗಳಿರುವಂಥದ್ದು.
Okay,
ಆದ್ರೆ ಒಂದು ಸೂಕ್ಷ್ಮವಾಗಿ ಒಬ್ಬ ಕಾನೂನು ಪಂಡಿತರು ಹೇಳುವಂತಂದ್ರೆ ಹೈಕೋರ್ಟ್ನಲ್ಲೇ ಕಾನೂನು ರಕ್ಷಣೆ ಸಿಗೋದ್ರ ಸಿಗದೇ ಇರೋದ್ರಿಂದ ಕೆಳ ಹಂತದ ನ್ಯಾಯಾಲಯದಲ್ಲಿ ಅವರಿಗೆ ನ್ಯಾಯ ಅಂದ್ರೆ ಕಾನೂನು ರಕ್ಷಣೆ ಸಿಗುತ್ತಾ, ಆ ಸಾಧ್ಯತೆಗಳು ಕಡಿಮೆ ಅನ್ನುವಂಥ ಮಾತುಗಳೇ ಕೇಳಿ ಬರ್ತಾ ಇರುವಂತಹದ್ದು. ರಕ್ಷಿತ್.
Thank you Ramesh ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.